ಸ್ನೇಹಿತರೆ ಎಲ್ಲರಿಗೂ yanvi ಫ್ಯಾಷನ್ಗೆ ಸ್ವಾಗತ. ಅದೇ ರೀತಿ ಹೊಸ ವಿಡಿಯೋಗೂ ಸ್ವಾಗತ. ಎಲ್ಲರೂ ಮೆಸೇಜ್ ಹಾಕ್ತಿದ್ದೀರಾ, ಸುಮಾರು ಜನ ಮೆಸೇಜ್ ಹಾಕ್ತಿದ್ದೀರಾ, plain blouse ಅಂದರೆ ಸಾದಾ blouse without lining blouse cut ಮಾಡೋದು ಹೇಳ್ಕೊಡಿ ಅಂತ ಮೆಸೇಜ್ ಹಾಕ್ತಿದ್ದೀರಾ. ಅದರಲ್ಲೂ ಸಾದಾ ಬ್ಲೌಸ್ಗೂ ನೀವು ಲೈನಿಂಗ್ ಬ್ಲೌಸ್ಗೂ ಏನೂ ಡಿಫ್ರೆನ್ಸ್ ಬರಲ್ಲ, ಆದರೂ ತುಂಬ ಮೆಸೇಜ್ ಹಾಕಿದ್ದೀರಾ. ಅದಕ್ಕಾಗಿ ನಾನೀಗ ಸಾದಾ ಬ್ಲೌಸ್ ಕಟಿಂಗ್ನ ಕಟ್ ಮಾಡಿಕೊಡ್ತೀನಿ, ಕಟ್ ಮಾಡೋದು ತೋರಿಸ್ಕೊಡ್ತೀನಿ, ಆಯಿತಾ? ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು Subscribe ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ like ಮಾಡಿ. ಓಕೆ, ಏನು ಅರ್ಥ ಆಗಿಲ್ಲ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಆಯಿತಾ? ವಿಡಿಯೋ ಪೂರ್ತಿ ನೋಡಿದ್ರೆ ನನಗೂ ಮುಂದೆ ಮಾಡೋ ವಿಡಿಯೋಗಳಿಗೆ ಮೋಟಿವೇಶನ್ ಆಗಿರುತ್ತೆ. ಓಕೆ, ಇದರಲ್ಲಿ ನಾನು ಏನು ಮಾಡ್ತೀನಿ ಅಂದರೆ 1 ಇಂಚು 1.5 ಇಂಚು ನಾನು ಎಕ್ಸ್ಟ್ರಾ ಬಿಟ್ಕೊಳ್ತೀನಿ ಇದನ್ನ. ಓಕೆ, ಯಾಕೆ ಅಂತಂದರೆ ಹೆಮ್ಮಿಂಗ್ಗೆ ನಾವು ಫೋಲ್ಡ್ ಮಾಡಬೇಕಲ್ವಾ, ಪ್ಲೈನ್ ಬ್ಲೌಸ್ಗೆ ಹೆಮ್ಮಿಂಗ್ಗೆ ಅಂತ ಫೋಲ್ಡ್ ಮಾಡ್ತೀವಿ. ಅದಕ್ಕೆ ನಾನು 1 ಇಂಚು ಎಕ್ಸ್ಟ್ರಾ, 1.25 ಇಂಚು ಎಕ್ಸ್ಟ್ರಾ ಬಿಟ್ಕೊಳ್ತಾ ಇದ್ದೀನಿ ಇಲ್ಲಿಗೆ. ಕೆಲವರು ಎಕ್ಸ್ಟ್ರಾ ಪೀಸ್ ಕೊಡ್ತಾರೆ, ಅದು ಇನ್ನೂ ತುಂಬ ಒಳ್ಳೆಯದು. ನಿಮಗೆ ನಾನು ಈಸಿ ಆಗೋ ಕೆಲಸನ ಈಗ ಹೇಳ್ಕೊಡ್ತಾ ಇದ್ದೀನಿ, ಆಯಿತಾ? ಎಕ್ಸ್ಟ್ರಾ ಬಿಟ್ಟು ಅದನ್ನ ನಾವು ಎಕ್ಸ್ಟ್ರಾ ಪೀಸ್ ಕೊಟ್ಟು ಫೋಲ್ಡ್ ಮಾಡಬೇಕು. ನಿಮಗೆ princess cut ಬ್ಲೌಸ್ಗೆ ನಾನು ತೋರಿಸ್ಕೊಟ್ಟಿದ್ದೆ ಅಲ್ವಾ, ಆ ಥರ ಎಕ್ಸ್ಟ್ರಾ ಪೀಸ್ ಕೊಡಬೇಕು. ಅದು ಕೆಲವು ಬೇಕು ಅಂದರೆ ಕೊಡ್ಬೋದು. ಇದು ನಾನು ಇದರಲ್ಲೇ ಎಕ್ಸ್ಟ್ರಾ ಬಿಟ್ಕೊಳ್ತಾ ಇದ್ದೀನಿ, ಆಯಿತಾ? ಫಸ್ಟ್ ನಾವು ಇದನ್ನ ಫೋಲ್ಡ್ ಮಾಡಿಕೊಂಡು ಇಷ್ಟು ಫೋಲ್ಡ್ ಮಾಡಿ ಆಮೇಲೆ ಎಕ್ಸ್ಟ್ರಾ ಒಂದು ಹೊಲಿಗೆ ಹಾಕಿದ್ರೆ ದೊಡ್ಡದಾಗಿ ಅದು ಎಮ್ಮಿಂಗ್ ಹೋಗುತ್ತೆ. ಈಗ ಇದು ನೋಡಿ, ಇದು ಪ್ಲೈನ್ ಬ್ಲೌಸ್ದು ಲೆಂತ್ ಇದೆ. ಕೆಲವರು ಹೇಳಿದ್ದಾರೆ ಟೇಪಲ್ಲಿ ಅಳತೆ ತಗೊಂಡು ತೋರಿಸ್ಕೊಡಿ ಅಂತ. ಟೇಪಲ್ಲಿ ಅಳತೆ ತಗೊಂಡ್ರು ಅದೇ ಲೆಂತೆ, ಬಟ್ಟೆ ತಗೊಂಡ್ರು ಸಾರಿ, ಕೆಲವರು ಹೇಳಿದ್ದಾರೆ ಟೇಪಲ್ಲಿ ಅಳತೆ ತಗೊಂಡು ತೋರಿಸಿ ಅಂತ. ಟೇಪಲ್ಲಿ ಅಳತೆ ತಗೊಂಡ್ರು ಅದೇ ಲೆಂತ್ ಬರುತ್ತೆ ನೋಡಿ. 13 ಇದೆ, ನಾನು 13 ಇಡ್ತಾ ಇದ್ದೀನಿ. ಇಲ್ಲಿಗೆ ಹೊಲಿಯಕ್ಕೆ ಅಂತ ಅರ್ಧ ಇಂಚು ಮೇಲೆ ಇಡ್ತಾ ಇದ್ದೀನಿ. ಹಾಗೆ ಸೈಡ್ ಲೆಂತ್ ತಗೊಳ್ತಾ ಇದ್ದೀನಿ. ಇದು ಸೈಡ್ ಲೆಂತು, ಆಯ್ತಾ? ಎಲ್ಲರೂ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ಇಲ್ಲೇನೋ ನೀವು ಮಿಸ್ಟೇಕ್ ಮಾಡ್ತು ಅಂತಂದ್ರೆ blouse ಎಕ್ಕಟ್ಟೋಗುತ್ತೆ. ಸೈಡ್ ಲೆಂತ್ ಇದು, ಆಯ್ತಾ? ಸೈಡ್ ಲೆಂತ್ನ ನಾನು ಹಿಂಗೆ ಇಡ್ತಾ ಇದ್ದೀನಿ. ಬೇಕು ಅಂದ್ರೆ ಅದನ್ನ ನೀವು ಟೇಪಲ್ಲಿ ಅಳತೆ ಮಾಡಿ ಇಟ್ಕೊಳ್ಳಿ. ಇಲ್ಲಿಗೆ ಬರ್ತಾ ಇದೆ. ಇದು ನಾನು ಅರ್ಧ ಇಂಚು ಮೇಲ್ ತಗೊಳ್ತಾ ಇದ್ದೀನಿ ನೋಡಿ, ಇಲ್ಲಿಗೆ ಬಂತು ಇದು. ಸೇಮ್ ನೀವು ಲೈನಿಂಗ್ ಬ್ಲೌಸ್ ಏನ್ ಕಟ್ ಮಾಡ್ತೀರೋ ಅದೇ ರೀತಿನೇ ಇದೂನು. ಈಗ ನೋಡಿ, ಇದು ಇವರು ಅರ್ಧ ಇಂಚು ಡೀಪ್ ಮೇಲ್ ಕೇಳಿದ್ದಾರೆ. ಇಲ್ಲಿ ಇದೆ ಅಲ್ವಾ ಡೀಪು, ಅರ್ಧ ಇಂಚು ಮೇಲ್ ಬೇಕು ಅಂತ ಹೇಳಿದ್ದಾರೆ. ನಾನೀಗ ಮಾರ್ಕ್ ಮಾಡ್ಕೊಳ್ತೀನಿ ಫಸ್ಟು. ಇದನ್ನ ಸೆಂಟ್ರ್ ಮಾಡ್ಕೊಂಡು ನೋಡಿ, ಹಿಂಗೆ ಫೋಲ್ಡ್ ಮಾಡಿ ನೀಟಾಗಿ ಇದನ್ನ ಒಂದು ನೀಟಾಗಿ ಗೀರ್ಕೊಳ್ತೀನಿ. ಗೀರ್ಕೊಂಡಾಗ ಇಲ್ಲೊಂದು ಮಾರ್ಕ್ ಕಾಣಿಸುತ್ತೆ. ಆ ಮಾರ್ಕ್ ಮೇಲೆ ಒಂದು ಮಾರ್ಕ್ ಪೀಸಲ್ಲಿ ನೀಟಾಗಿ ಹಿಂಗೆ ಮಾಡ್ಕೊಂಡ್ರೆ ಇದು ಸೆಂಟ್ರ್ ಸಿಗುತ್ತೆ. ಈ ಸೆಂಟ್ರನ್ನೇ ಇಲ್ಲಿ ಇಡ್ತಾ ಇದ್ದೀನಿ, ಇದ್ರ ಸೆಂಟ್ರಿಗೆ.
ಇದು ಸೆಂಟ್ರಿಗೆ ಹಿಂಗೆ ಇಟ್ಕೊಂಡು ಇದನ್ನ ನಾನು ನೆಕ್ಕದು ಬ್ರಾಡ್ ತಿಳ್ಕೊಳ್ತಾ ಇದ್ದೀನಿ. ಈಗ ನಾನು ಮಾಡ್ತಾ ಇರೋ ಕೆಲಸ ಏನು ಅಂದ್ರೆ, ಈಗ ನೆಕ್ಕದು ಬ್ರಾಡು ಪ್ಲಸ್ ಡೀಪ್ ಎರಡು ಒಂದ್ರಲ್ಲೇ ಸಿಗುತ್ತೆ. ನೋಡಿ, ಇಲ್ಲಿದೆ ಇದ್ರ ಬ್ರಾಡು, ಇಲ್ಲಿದೆ ಇದ್ರ ನೆಕ್ ಡೀಪು ಇಲ್ಲಿದೆ, ಆಯ್ತಾ? ಈಗ ನಾನು ಈ ಬ್ರಾಡು ಇಲ್ಲಿರೋದ್ರಿಂದ ನನಗೆ ಎಮಿಂಗ್ ಪೀಸ್ ಹಿಡಿಯಕ್ಕೆ ಬೇಕಲ್ವಾ, ಕಾಲು ಇಂಚು ಎಕ್ಸ್ಟ್ರಾ ಬೇಕಲ್ವಾ, ಅದನ್ನ ನಾನು ಈ ಕಡೆ ಹಾಕೊಂಡಿದ್ದೀನಿ. ಡೀಪು ಇಲ್ಲಿದೆ, ಅವ್ರೀಗ 1 ಇಂಚು ಮೇಲ್ ಕೇಳಿದ್ದಾರೆ, ನಾನು ಒಂದು ಅಂದಾಜಲ್ಲಿ 1 ಇಂಚು ಅಂದ್ಕೊಂಡು ಇದನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ ಮೇಲೆಗೆ. ಈಗ ನಾನು ಇದನ್ನ ರೌಂಡ್ ಆಗಿ ಸೇರಿಸ್ತಾ ಇದ್ದೀನಿ. ಇದು ರೌಂಡ್ ಸರಿ ಬರಲಿಲ್ಲ, ಚೂರು ಹೊರಗೆ ಬಂದು ಆಮೇಲೆ ಇದು ಹಿಂಗ್ ಸೇರುತ್ತೆ, ಆಯ್ತಾ? ಕಾಣಿಸ್ತಾ ಇದೆಯಾ? ನೀಟಾಗಿ ನೋಡ್ಕೊಳ್ಳಿ. ಈಗ ನೆಕ್ಸ್ಟ್ ಒಂದು ಶೋಲ್ಡ್ರು ಮೆಜರ್ಮೆಂಟು. ಶೋಲ್ಡ್ರು ನಾನು ಟೇಪಲ್ಲೇ ತಗೊಳ್ತೀನಿ, ಯಾಕೆಂದ್ರೆ ನಿಮಗೆ ಕನ್ಫ್ಯೂಷನ್ ಆಯ್ತಾ ಇದೆ, ಇಡ್ಬೇಕಾದ್ರೆ ಕಾಣಿಸುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ ನನಗೂ. 2.5 ಇದೆ ಶೋಲ್ಡ್ರು. 2.5 ಶೋಲ್ಡ್ರು ನಾನು ಇಲ್ಲಿ ಇಟ್ಟರೆ 3 ಇಂಚ್ ಎಕ್ಸ್ಟ್ರಾ, 3 ಇಂಚ್ ತಗೊಳ್ತೀನಿ. 2.5 ಶೋಲ್ಡ್ರ್ ಇದೆ, ನಾನು 3 ಇಂಚ್ ಎಕ್ಸ್ಟ್ರಾ ಇಡ್ತೀನಿ. ಏನಕ್ಕೆ ಅಂದ್ರೆ ನೋಡಿ, 2.5 ಇಲ್ಲಿ ಬಂದಾಗ ಇಲ್ಲಿ ಕಾಲು ಇಂಚು ಹಿಡಿಯಕ್ ಬೇಕಾಗುತ್ತೆ, ಈ ಕಡೆ ಕಾಲು ಇಂಚು ಎಕ್ಸ್ಟ್ರಾ ಬೇಕಾಗುತ್ತೆ. ನಾನು 2.5 ಶೋಲ್ಡ್ರಿಗೆ 3 ಇಂಚು ಇಲ್ಲಿ ತಗೊಂಡಿದ್ದೀನಿ, ಆಯ್ತಾ? 3 ಇಂಚಿಗೆ ಈಗ ಮಾರ್ಕ್ ಮಾಡ್ಕೊಂಡು ಒಂದು ಲೈನ್ ಹಾಕೊಂಡೆ. ಈಗ ನಾನು ಚೆಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ತಾ ಇದ್ದೀನಿ. ನೋಡಿ, ತಗೊಂಡು ಸೀದಾ ಸೀದಾ ಇಟ್ಕೊಂಡ್ರೆ ನಿಮಗೆ 9.25 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರ್ತಾ ಇದೆ, ಆಯ್ತಾ? ನಾನು ಇಲ್ಲಿ 9.25 ಇಂಚೆ ಇಡ್ತಾ ಇದ್ದೀನಿ, ಸೀದಾ 9.25. ಈಗ ವೇಸ್ಟ್ ಮೆಜರ್ಮೆಂಟ್ ನೋಡ್ಕೊಳ್ಳುವ. ವೇಸ್ಟ್ ಮೆಜರ್ಮೆಂಟ್ ಎಷ್ಟಿದೆ ಅಂತ. 9.25 ಅಂದರೆ ನಿಮಗೆ 37 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ, ಆಯ್ತಾ? 37 ಇಂಚು ಚೆಸ್ಟ್ ಮೆಜರ್ಮೆಂಟ್ ಬರುತ್ತೆ. ಇದು ನೋಡಿ, ವೇಸ್ಟ್ ಬಂದು 30 ಇಂಚಿದೆ. ಇಲ್ಲಿ ನಾನು 30 ಇಂಚು ಅಂತ ಬರ್ಕೊಳ್ತಾ ಇದ್ದೀನಿ. 30 ಇಂಚ್ ಆಯ್ತಾ? ಇದನ್ನ ನಾನೀಗ ಏನ್ ಮಾಡ್ತೀನಿ, 4 ಭಾಗ ಮಾಡ್ತೀನಿ, ಆಯ್ತಾ? ಡಿವೈಡೆಡ್ ಬೈ 4. 4 ಭಾಗ ಮಾಡಿದ್ಮೇಲೆ ಫಸ್ಟ್ ಇದೊಂದು ಮಾರ್ಕ್ ಹಾಕೊಳ್ಳಿ ಯಾವುದಕ್ಕೂ, ಯಾಕೆಂದ್ರೆ ಇದು ಇಷ್ಟು ಒಳಗಡೆ ಫೋಲ್ಡಿಂಗ್ ಹೋಗುತ್ತೆ ಅಂತ, ಆಯ್ತಾ? ಬಾಕಿ ಇಷ್ಟು ಭಾಗ ಇದು ಬಂದು ಇಲ್ಲಿ ಕೂರುತ್ತೆ ಎಮಿಂಗ್ಗೆ. 30ನ 4 ಭಾಗ ಡಿವೈಡ್ ಮಾಡಿದ್ರೆ 7.5 ಬರುತ್ತೆ ನಮಗೆ. 7.5ನ ನಾನಿಲ್ಲಿ ಸ್ಟ್ರೈಟಾಗಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ. ಏನಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ? ಡಾಟ್ಗೋಸ್ಕರ ಆ್ಯಡ್ ಮಾಡ್ತಾ ಇದ್ದೀನಿ. ಪ್ಲಸ್ 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಇದು 2 ಇಂಚು ಎಕ್ಸ್ಟ್ರಾ ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಈಗ ನಾನು ಇದೆರಡನ್ನೂ ಸೇರಿಸ್ಕೊಳ್ತೀನಿ, ಆಯಿತಾ? ಈಗ ನಮ್ಗೆ ಬೇಕಾಗಿರೋದು ಆರ್ಮೋಲ್ ರೌಂಡು. ನನಗೆ ತುಂಬ ಜನ ಕಮೆಂಟ್ ನೋಡಿ ಮೆಸೇಜು ಮಾಡಿದ್ದೀರಾ, ಕೆಲವು ಜನ ಕಾಲ್ ಮಾಡಿದ್ದೀರಾ. ಅವ್ರಿಗೆಲ್ಲ ನಾನು ಫೋನಲ್ಲೇ ಉತ್ತರ ಕೊಟ್ಟಿದ್ದೀನಿ, ಫೋನಲ್ಲೇ ಅವ್ರ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದೀನಿ. ಇದನ್ನ ನೀವು ಅದು ನಾನು ಹೇಳ್ತೀನಿ, ಅದು ನೀವು ಕಟ್ ಇದು ಮಾಡ್ಬೇಕಾದ್ರೆ ನಾನು ಹೇಳ್ತೀನಿ, ಆಯಿತಾ?
ಫ್ರಂಟ್ ಬರ್ಬೇಕಾದ್ರೆ ಇದ್ರ ವಿಷಯ ಹೇಳ್ತೀನಿ ನಾನು ಏನು ಅಂತ. ಈಗ ನಾನು ಒಂದು ಮಾರ್ಕ್ ಹಾಕೊಂಡಿದ್ದೀನಿ ಆರ್ಮೋಲ್ದು. ಇದಕ್ಕೆ ನೋಡಿ, ನಾನು ಯಾವುದೇ ರೀತಿ ಸೈಜ್ ತಗೊಂಡಿಲ್ಲ, 1 ಇಂಚು 1.25 ಇಂಚು ಅಂತ ಸೈಜ್ ತಗೊಂಡಿಲ್ಲ. ನಾನು ಸುಮ್ಮನೆ ಒಂದು ನೋಡಿ, ಇಲ್ಲಿಂದ ಇಲ್ಲೊಂದು 1 ಇಂಚ್ ಬಿಡಿ, ಇಲ್ಲಿಂದ ಒಂದು 2 ಇಂಚು 2.5 ಇಂಚ್ ಬಿಟ್ಟುಬಿಟ್ಟು ಸುಮ್ಮನೆ ಒಂದು ಶೇಪ್ ಹಾಕೊಳ್ಳಿ ಅಷ್ಟೇನೆ. ಈಗ ಅಲ್ಲಿ ನೀವು ಅಳತೆ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ ಅದು ಸರಿ ಇದೆಯೋ ಇಲ್ವೋ ಅಂತ, ಇಲ್ಲ ಒಳಗೆ ತಗೊಳ್ಬೇಕಾ ಏನು ಅಂತ ಗೊತ್ತಾಗುತ್ತೆ. ನೋಡಿ, ಇದನ್ನ ನಾನೀಗ ಕರೆಕ್ಟಾಗಿ ಮಾಡಿಕೊಂಡು 8.5 ಬರ್ತಾ ಇದೆ. ಆರ್ಮೋಲ್ ರೌಂಡ್ ಇದೆ ಏನಿದೆ ಇದು 8.5 ಬರ್ತಾ ಇದೆ. ನಾನು ಈಗ ಚೆಕ್ ಮಾಡ್ಕೊಳ್ತೀನಿ ಟೇಪ್ ಇಟ್ಕೊಂಡು, 8.5 ಬರ್ತಾ ಇದೆಯಾ, ಕಮ್ಮಿ ಜಾಸ್ತಿ ಬರ್ತಾ ಇದೆಯಾ ಅಂತ. ನೋಡಿ, ಒಂದು ಪಾಯಿಂಟ್ ಕಮ್ಮಿ ಇಲ್ಲ, ಕರೆಕ್ಟಾಗಿ 8.5 ಬರ್ತಾ ಇದೆ. ಆಯ್ತಾ? ಈಗ ಎಕ್ಸಾಂಪಲ್ ನೀವೇನಾದ್ರೂ ಇದನ್ನ ಇಲ್ಲಿಗೆ ತಗೊಂಡ್ರಿ ಅನ್ಕೊಳ್ಳಿ. ಈಗ ಇದೇ ಮೆಜರ್ಮೆಂಟು, ನೀವೀಗ ದಪ್ಪ ಇದ್ದಾರೆ, ನೆಕ್ಕು ಕಮ್ಮಿ ಇದೆ ಅಂತವ್ರಿಗೆ ಒಂಚೂರು ಮೇಲ್ ತಗೊಳ್ಳಿ ಅಂತಾರಲ್ವಾ, ಅವಾಗ ಇಟ್ಟಾಗ ನಿಮ್ಗೆ ಆರ್ಮೋಲ್ ಕೂರಲ್ಲ. ನೋಡಿ, 8 ಇಂಚ್ ಬರ್ತಾ ಇದೆ ಅಲ್ವಾ, 8.5 ಬರ್ತಾ ಇಲ್ಲ, ಅರ್ಧ ಇಂಚ್ ಕಮ್ಮಿನೇ ಆಗೋಯ್ತು. ಅದಕ್ಕೆ ಹೇಳ್ತಾ ಇರೋದು, ಅದಕ್ಕೆ ತಕ್ಕಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ನೀವು, ಕರೆಕ್ಟಾಗಿ ಬರುತ್ತೆ. ಈಗ ನಾನು ನೆಕ್ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನೀಟಾಗಿ ಅಲ್ಲಿ ಕಚ್ಚೊಡ್ಕೊಂಡಿದ್ದೀನಿ. ಇದು ನಮಗೆ ಫೋಲ್ಡಿಂಗ್ ಪಾಯಿಂಟು, ಇಲ್ಲಿಗೂ ಕಚ್ಚೊಡ್ಕೊಂಡಿದ್ದೀನಿ. ಆಯ್ತಾ? ಇದು ಬ್ಯಾಕು. ಈಗ ನಮಗೆ ಬೇಕಾಗಿರೋದು ಸ್ಲೀವ್ಸು. ಸ್ಲೀವ್ಸ್ ಹೆಂಗೆ ತೋರಿಸ್ಕೊಡ್ತೀನಿ. ಸಾದಾ ಬ್ಲೌಸ್ ಇದು. ಈಗ ನಾನು ಬ್ಯಾಕು ಮತ್ತೆ ಸ್ಲೀವ್ಸ್ ಇದು cutting ಮಾಡ್ತಾ ಇದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಆಯ್ತಾ? ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಅರ್ಥ ಆಗಲಿಲ್ಲ ಅಂದರೆ ಆಮೇಲೆ ಕಮೆಂಟ್ ಮಾಡಿ, ಬೇಕು ಅಂದರೆ ನಾನು ಉತ್ತರ ಕೊಡ್ತೀನಿ. ವಿಡಿಯೋ ಪೂರ್ತಿ ನೋಡಿದ್ರೆ ದಯವಿಟ್ಟು ಯಾರು ಕಮೆಂಟ್ ಮಾಡೋಕೆ ಹೋಗಬೇಡಿ. ಕೆಲವ್ರು ಹಂಗೆ ಮಾಡಿದ್ದೀರಾ, ನಾನು ಹೇಳ್ಕೊಟ್ಟಿರೋ ಪಾಯಿಂಟ್ನ ನೀವು ನೋಟ್ ಮಾಡ್ಕೊಂಡೇ ಇಲ್ಲ, ಅಥವಾ ನೀವು ಪೂರ್ತಿ ನೋಡಿಲ್ಲ, ಸ್ಕಿಪ್ ಮಾಡಿದ್ದೀರಾ ವಿಡಿಯೋನ. ಕರೆಕ್ಟಾಗಿ ಅದೇ ಕ್ವಶನ್ ಕೇಳ್ತಾ ಇದ್ದೀರಾ. ನಾನು ಅದೇ ಪಾಯಿಂಟಲ್ಲಿ ನಾನು ಅದನ್ನ ಮೂರ್ ಮೂರ್ ಸಲ ರಿಪೀಟ್ ಮಾಡಿ ಹೇಳಿದ್ದೆ ನಿಮಗೆ. ನನಗೆ ಅರ್ಥ ಆಗುತ್ತೆ, ನೋಡದೇ ಇದ್ರೆ ಬಂದು ಕ್ವಶನ್ ನೀವು ಕೇಳಿದಾಗ ನನಗೆ ಅರ್ಥ ಆಗುತ್ತೆ. ಯಾಕೆಂದ್ರೆ ನನ್ಗೆ ವಿಡಿಯೋ ಮಾಡಿದಾಗ ನನಗೆ ಗೊತ್ತಿರುತ್ತೆ ನಾನು ಏನೇನು ಪಾಯಿಂಟ್ ನನಗೆ ಹೇಳಿರ್ತೀನಿ ಅಂತ. ಆಯ್ತಾ? ಕೆಲವೊಂದು ಪಾಯಿಂಟ್ ಮಿಸ್ ಆಗಿರ್ಬೋದು, ಆದ್ರೆ ಹೇಳಿರೋ ಪಾಯಿಂಟ್ಗಳು ನನಗೊಂದು ಅಷ್ಟು ನೆನಪಿರುತ್ತೆ. ಅದರಲ್ಲಿ ಮೇನ್ ಪಾಯಿಂಟ್ಗಳಂತೂ ನಾನು ಮರೆಯಲ್ಲ ಏನೇನು ಹೇಳಿರ್ತೀನಿ ಅಂತ. ಅದನ್ನೇ ನೀವು ಬಂದು ಕ್ವಶನ್ ಕೇಳಿದಾಗ ನೀವು ವಿಡಿಯೋ ನೋಡಿಲ್ಲ ಅಂತ ಚೆನ್ನಾಗಿ ಅರ್ಥ ಆಗುತ್ತೆ. ದಯವಿಟ್ಟು ಹೇಳ್ತೀನಿ, ವಿಡಿಯೋ ನನ್ನ ಕ್ವಶನ್ ಕೇಳೋರು ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಆಮೇಲೆ ನಿಮ್ಗೆ ಅರ್ಥ ಆಗಿಲ್ಲ, ಯಾವ ಪಾಯಿಂಟ್ ಅರ್ಥ ಆಗಿಲ್ಲ ಅಂತಂದ್ರೆ ಮಾತ್ರ ಕ್ವಶನ್ ಕೇಳಿ, ಆಯ್ತಾ? ಈಗ ನಾನು ಸ್ಲೀವ್ಸ್ ಕಟ್ ಮಾಡ್ತಾ ಇದ್ದೀನಿ. ಈಗ ಕೆಲವ್ರು ಹೇಳಿದೀರಾ ಟೇಪು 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 ಅಂತ. ನೋಡಿ, ಟೇಪೇ ಇಟ್ಕೊಂಡು ಅಳತೆ ಮಾಡ್ಕೊಳ್ತಾ ಇದ್ದೀನಿ. 8 ಇಂಚ್ ಇದೆ ಸ್ಲೀವ್ ಲೂಸು, ಸ್ಲೀವ್ ಉದ್ದ.
ನಾನಿಲ್ಲಿ ಇದನ್ನ ಕಟ್ ಮಾಡ್ಕೊಳ್ತೀನಿ, ಯಾಕಂದ್ರೆ ತುಂಬಾ ಜಾಸ್ತಿ ಆಗೋಗಿದೆ ಇದ್ರದ್ದು ಲೆಂತು. ನಾನು ಬಿಟ್ಟರೆ ಬಟ್ಟೆ ಜಾಸ್ತಿ ಇದೆ. ನೀವು ಡಿಪೆಂಡು, ನೀವು ಎಷ್ಟು ಬಿಟ್ಕೊಳ್ತೀರಾ, 1.5 ಇಂಚು ಬೇಕಾದ್ರೆ ನಿಮ್ಗೆ ಈಸಿ ಆಗಲಿ ಅಂದ್ರೆ 1.5 ಇಂಚ್ ಸ್ಕೇಲ್ ಬಿಟ್ಕೊಂಬಿಡಿ ನೀಟಾಗಿ. 1.5 ಇಂಚ್ ಬಿಟ್ಬಿಟ್ಟು ಮಾರ್ಕ್ ಹಾಕೊಳ್ಳಿ, ಈಸಿಯಾಗಿ ಬರುತ್ತೆ. ಈಗ ಇಲ್ಲಿಂದ ನಾನು 8 ಇಂಚ್ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಸ್ಲೀವ್ ಲೆಂತ್ ಬಂದು 8 ಇಂಚ್ ಇದೆ. ಇಲ್ಲಿ 1/4 ಇಂಚು ಎಕ್ಸ್ಟ್ರಾ ಬಿಡ್ತಾ ಇದ್ದೀನಿ ಹೊಲಿಯೋಕ್ಕೆ. ನಾನು ಅರ್ಧ ಇಂಚು ಅಂತೇಳಿ ತಪ್ಪು ಮಾಡಿದೆ. ತುಂಬಾ ಜನ ಅರ್ಧ ಇಂಚ್ ಬಿಟ್ಟು ನಮ್ಗೆ ಇದು ಲೆಂತ್, ಸ್ಲೀವ್ ಲೆಂತ್ ಬರ್ತಾ ಇದೆ ಅಂತ ಹೇಳಿದೀರಾ. ನಿಮ್ಗೆ ಇಲ್ಲಿ ಕಾಣಿಸುತ್ತೆ ಅದು ಮಾರ್ಜಿನು. ನಾನು ಅರ್ಧ ಇಂಚ್ ಬಿಟ್ಟಿದ್ರೆ ನೀವು ಹಿಡಿಬೇಕಾದ್ರೂ ಅರ್ಧ ಇಂಚೇ ಹಿಡಿಬೇಕು, ಆಯ್ತಾ? 1/4 ಇಂಚ್ ಬಿಟ್ಕೊಳ್ಳಿ, ಆಯ್ತು, 1/4 ಇಂಚೇ ಇಟ್ಕೊಳ್ಳಿ, ಅದು ಇನ್ನು ಬೆಸ್ಟು. ಈಗ ಸ್ಲೀವ್ ಲೂಸು ಇದ್ರಲ್ಲಿ ಎಷ್ಟಿದೆ ಅಷ್ಟೇ ಇಡ್ತಾ ಇದ್ದೀನಿ. ಇದನ್ನ ಸೀದಾ ಹಿಂಗೆ ತಗೊಂಡು ನಾನೇನು ಎಳಿತಾ ಇಲ್ಲ ಬಟ್ಟೆನ, ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಅದೇ ಒಂಚೂರು ಎಕ್ಸ್ಪೆಂಡ್ ಆಗುತ್ತೆ ನಿಮಗೆ. plain blouse ಅಲ್ವಾ, ನೋಡಿ ಇಲ್ಲಿಗೆ ಬಂತು. ಅದೇ ಥರನೇ ಬೇಕು ಅಂದರೆ ನೀವು ಇದನ್ನ ಹಿಂಗೆ ಸ್ಟ್ರೈಟಾಗಿ ಹಿಂಗೆ ನೀಟಾಗಿ ಇಟ್ಕೊಂಡ್ರೆ ಇದನ್ನ ನೋಡಿ, ಶೋಲ್ಡರ್ ಪಾಯಿಂಟ್ ಇಲ್ಲಿದೆಯಲ್ವಾ, ನೋಡಿ ಶೋಲ್ಡರ್ ಪಾಯಿಂಟ್ ಇಲ್ಲಿದೆ. ಈಗ ಇದು ಇಲ್ಲಿಗೆ ಬಂತು. ಈಗ ಇದು ನೋಡಿ ಇಲ್ಲಿದೆ, ಇದನ್ನ ನಾನು ಇಲ್ಲಿಗೆ ಇಡ್ತಾ ಇದ್ದೀನಿ, ಯಾಕೆಂದ್ರೆ ಹೊಲಿಯಕ್ ಬೇಕು ಅಂತ. ಇದು ನಾನು ಇದ್ರದ್ದು ವಿಡಿಯೋ ಮಾಡಿದ್ದೀನಿ ಅನ್ಸುತ್ತೆ, ಈ ಬ್ಲೌಸ್ದು cutting ಮಾಡ್ಬೇಕಾದ್ರೆ ಮಾಡಿದ್ದು ವಿಡಿಯೋ ನಾನು ಮಾಡಿದ್ದೀನಿ ಅನ್ಸುತ್ತೆ. ಇದು ನನಗಿದು ಎರಡನೇ ಸಲಿಯೋ ಮೂರನೇ ಸಲಿಯೋ ಮೆಜರ್ಮೆಂಟು ಬಂದಿದೆ. ಇದೇ ಮೆಜರ್ಮೆಂಟು blouse ಎರಡನೇ ಸಲಿನೋ ಮೂರನೇ ಸಲಿನೋ ಬಂದಿದೆ. ಇದು ನಾವೇ ಹೊಲಿಗೆ ಹಾಕಿರೋದು, ಎಕ್ಸ್ಟ್ರಾ ಹೊಲಿಗೆ. ಅವರು ಕೊಟ್ಟಾಗ ಫುಲ್ ಲೂಸ್ ಇತ್ತು blouse, ಎಕ್ಸ್ಟ್ರಾ ಹೊಲಿಗೆ ಹಾಕಿ ಆಮೇಲೆ ರೆಡಿ ಮಾಡಿದ್ದು. ಈಗ ಇದೇ ಮೆಜರ್ಮೆಂಟ್ನ ರಿಪೀಟೆಡ್ ಕೊಡ್ತಾ ಇದ್ದಾರೆ ನನಗೆ. ನೋಡಿ ಇದು ಮಾರ್ಕ್ ಹಾಕೊಂಡಿದ್ದೀನಿ, ಇಲ್ಲಿ ಮೆಜರ್ಮೆಂಟ್ ಇತ್ತು, ನಾನು ಇಲ್ಲಿ ಮೇಲ್ ತಗೊಂಡಿದ್ದೀನಿ, ಇದು ಹೊಲಿಗೆಗೆ ಹೋಗುತ್ತೆ. ಈಗ ನಾವೇನ್ ಮಾಡ್ಬೇಕು ಗೊತ್ತಾ, ಬ್ಯಾಕ್ನ ಇಟ್ಬಿಟ್ಟು ಆರ್ಮೋಲ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕು. ಬ್ಯಾಕ್ ಇಟ್ಕೊಂಡು ಆರ್ಮೋಲ್ನ ಒಂದ್ಸಲಿ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟ್ ಇದೆಯೋ ಇಲ್ವೋ ಅಂತ. ನೋಡಿ ಇಲ್ಲಿ ನಾನು ಬಿಡ್ತಾ ಇದ್ದೀನಿ ಇಷ್ಟು, ಇಲ್ಲಿ ಕಾಣಿಸ್ತಾ ಇದೆಯಾ, ಇಷ್ಟನ್ನ ನಾನು ಬಿಡ್ತಾ ಇದ್ದೀನಿ ಒಳಗಡೆ ಫೋಲ್ಡಿಂಗ್, ಯಾಕೆಂದ್ರೆ ನಾವು ಶೋಲ್ಡರ್ ಬಿಟ್ಟಿರ್ತೀವಿ ಇದು, ಆಯ್ತಾ. ಈ ಪಾಯಿಂಟ್ನ ಇಲ್ಲಿಗೆ ಇಟ್ಕೊಳ್ಳಿ ನೀಟಾಗಿ, ಈ ಸಮ ಬರಂಗೆ. ಈಗ ಇಟ್ಟು ನೋಡಿ, ನಿಮ್ಗೆ ಇದು ಕರೆಕ್ಟಾಗಿ ಬಂದು ಮಾರ್ಕಕ್ಕೆ ಕೂರ್ತಾ ಇದೆ. ಮಾರ್ಕಕ್ಕೆ ಕೂತ್ರೆ ಏನು, ನಮ್ಮ cutting ಕರೆಕ್ಟ್ ಆಗಿದೆ ಅಂತ ಅರ್ಥ, ಆಯ್ತಾ. ಇದನ್ನ ನಾನು ಮಾರ್ಜಿನ್ ಏನ್ ಬಿಡಬೇಕು ಅಷ್ಟು ಬಿಟ್ಟಿದ್ದೀನಿ ನೋಡಿ, ಇಷ್ಟು ಬಂತು. ನೀವು ಬೇಕು ಅಂದ್ರೆ ಇದಕ್ಕೆ ಎಕ್ಸ್ಟ್ರಾ ಜಾಯಿಂಟ್ ಹಾಕೊಳ್ಬೋದು, ನಾನು ಹಾಕೊಳ್ಳಲ್ಲ, ನೀವು ಬೇಕು ಅಂದ್ರೆ ಹಾಕೊಳ್ಬೋದು, ಕಸ್ಟಮರ್ ರಿಕ್ವೈರ್ಮೆಂಟ್ ಇದ್ರೆ ಹಾಕೊಳ್ಳಿ, ಆಯ್ತಾ.
ನೋಡಿ ಇಲ್ಲಿಗೆ ಬಂತು ಇದು. ಈಗ ಇದನ್ನು ನೀಟಾಗಿ ಕಚ್ಚೋಡ್ಕೊಳ್ಳಿ. ಈಗ ಇದು ಸೆಂಟ್ರ್ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಕಚ್ಚೋಡ್ಕೊಂಡಿದ್ದೀನಿ. ಈಗ ಒಳಗಿನ ಪೀಸ್ನ ಎತ್ಕೊಂಡು ನಾನು ಶೇಪ್ ತೆಗಿತಾ ಇದ್ದೀನಿ. ನಿಮ್ಗೆ ಹಿಂಗ್ ತೋರಿಸ್ತೀನಿ ಬೇಕು ಅಂದ್ರೆ ನಾನು ಎಷ್ಟು ಶೇಪ್ ತೆಗಿತೀನಿ ಅಂತ. ನಾನು ತೆಗಿಯೋದು ಜಾಸ್ತಿ ತೆಗಿಯಲ್ಲ ಶೇಪು, ಫ್ರಂಟ್ ಆಗ್ಲಿ ಬ್ಯಾಕ್ ಆಗ್ಲಿ. ನೋಡಿ ಇಲ್ಲಿ ನಿಮ್ಗೆ ಕಾಲು ಇಂಚೆ ಇದೆ, ಕರೆಕ್ಟಾ? ನೀವು ಫ್ರಂಟ್ನ ಇಟ್ಟು ನೀವು ಮಾರ್ಕ್ ಮಾಡಬೇಕಾದ್ರೆ, ಫ್ರಂಟ್ ನೀವು ತಗೊಳ್ತೀರಲ್ವಾ, ಫ್ರಂಟ್ ನೀವು ತಗೊಳ್ಬೇಕಾದ್ರೆ ಫ್ರಂಟ್ ಶೇಪ್ ತೆಗಿತೀರಲ್ವಾ. ಈಗ ನೆಕ್ಸ್ಟ್ ಪಾರ್ಟ್ ಬಂದು ಫ್ರಂಟು. ಆ ಫ್ರಂಟ್ ತೆಗಿಬೇಕಾದ್ರೆ ನೀವು ಅರ್ಧ ಇಂಚೆಲ್ಲ ಒಳಗಡೆ ತಗೊಳ್ಬಿಡಿ. ಕೆಲವರು ಅದು ಫಾಲ್ಟ್ ಮಾಡಿದೀರಾ, ನನಗೆ ವಿಡಿಯೋ ಕಾಲ್ ಮಾಡಿ ನಾನು ಎಲ್ಲರಿಗೂ ಅದು ಹೇಳಿದ್ದೀನಿ, ಆಯ್ತಾ? ಅದು ಮಾಡಿದ್ದಾರೆ. ಆಮೇಲೆ ಈ ಸ್ಲೀವ್ಸ್ದು ಮೆಜರ್ಮೆಂಟಲ್ಲೂ ಅಷ್ಟೇನೆ, ಅವರು ಸ್ಲೀವ್ಸ್ ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದ್ರು, ಅದು ನಾನು ತೋರಿಸಿದ್ದೀನಿ. ವಿಡಿಯೋ ಕಾಲ್ ಮಾಡಿ ಎಲ್ರಿಗೂ ನಾನು ಇದು ಮಾಡಿದ್ದೀನಿ. ದಯವಿಟ್ಟು ವಿಡಿಯೋಗೊಂದು like ಮಾಡಿ, ಶೇರ್ ಮಾಡಿ ಆದಷ್ಟು. ನೋಡಿ ಈಗ ಇದು ಫ್ರಂಟು, ಇದು ಬ್ಯಾಕು, ಆಯ್ತಾ? ಬೇಕಾದ್ರೆ ಇನ್ನೊಂದ್ಸಲ ಚೆಕ್ ಮಾಡ್ಕೊಳ್ಳಿ ಕರೆಕ್ಟ್ ಇದೆಯೋ ಇಲ್ವೋ ಅಂತ. ನೋಡಿ ಈಗ ನಾನು ಇಲ್ಲಿಷ್ಟು ಹೊರಗಡೆ ಬಿಡ್ತಾ ಇದ್ದೀನಿ, ಬಿಟ್ರೆ ನೋಡಿ ಇಲ್ಲಿ ಕರೆಕ್ಟಾಗಿ ಬಂದು ಇಲ್ಲಿಗೆ ಈ ಕಚ್ಚೆ ಏನಿದೆ ಅಲ್ಲಿಗೆ ಬಂದು ಕೂರ್ತಾ ಇದೆ, ಆಯ್ತಾ? ಈಗ ನೆಕ್ಸ್ಟ್ ಪಾರ್ಟ್ ಬಂದು ಫ್ರಂಟು ಮತ್ತೆ ಬೆಲ್ಟು ಕಟ್ ಮಾಡಬೇಕು. ಫ್ರಂಟಲ್ಲಿ ಸ್ವಲ್ಪ ತುಂಬಾನೇ ಟೈಮ್ ಹಿಡಿಯುತ್ತೆ, ಅದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಆಯ್ತಾ? ಇಲ್ಲಿ ಗಂಟ ವಿಡಿಯೋ ನೋಡಿರೋದಕ್ಕೆ ಧನ್ಯವಾದ. ಇದೇ ಥರ ವಿಡಿಯೋ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಶುಭ ದಿನ.